ಮಕ್ಕಳು ಕೊಡುವಂಗಾಗುತ್ತೆ. ಆಮೇಲೆ ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎಮಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆಯುವ ಚಿಂತೆ. ನಾವೆಲ್ಲ ಚಿಂತೆಗಳು ಹೆಂಗ್ ಮಾಡ್ತಿದ್ವಿ ನೋಡ್ರಿ, ಅಪ್ಪ ನನ್ಗೆ ಅದಾಗ್ಲಿಲ್ಲ ಇದಾಗ್ಲಿಲ್ಲ, ಸಂಸಾರದ್ದು ಜಂಜಾಟದ್ದು ಅದು ಇದು ಕೆಲ್ಸದ್ದಾದ್ರೆ ನಾವು ಭಗವಂತನ ಚಿಂತನೆ ಮಾಡಲ್ಲ, ಭಗವಂತ ಚಿಂತನೆ ಮಾಡಲ್ಲ. ಅದಕ್ಕೆ ಸ್ವಾಮಿ ಪುರುಷ ಯಾರು, ನಮ್ಮ ಸ್ವಾಮಿ ಜಗದಾತ್ಮ ಅಂದ್ರೆ ಒಂದು ಪುಸ್ತಕ ಬರೆದಾರೆ, ಬದುಕಲು ಕಲಿಯಿರಿ ಅಂತ. ಆ ಬದುಕಲು ಕಲಿಯ ಪುಸ್ತಕದಲ್ಲಿ ಬಹಳ ವಿಶ್ಲೇಷಣೆ ಮಾಡ್ತಾರೆ. ಚಿಂತೆಗೂ ಚಿಂತೆ ಚಿಂತನೆ ಆ ಎರಡನ್ನು ಸಮೀಕರಣ ಮಾಡಿ ಸ್ವಾಮೀಜಿ ಬರೀತಾರೆ. ಚಿಂತೆ ಅನ್ನುವಂಥದ್ದು ಜೀವಂತ ಮನುಷ್ಯನನ್ನ ಸುಟ್ರೆ, ಅಲ್ಲ, ಚಿಂತನೆ ಅನ್ನುವಂಥದ್ದು, ಚಿಂತೆ ಅನ್ನುವಂಥದ್ದು ಜೀವಂತ ಮನುಷ್ಯನನ್ನ ಸುಟ್ರೆ, ಚಿತೆ ಅನ್ನುವಂಥದ್ದು ಸತ್ತಂತ ಹೆಣವನ್ನ ಸುಡುತ್ತೆ. ಚಿಂತೆ ಮತ್ತೆ ಚಿತೆಗೆ ಇರುವಂತ ವ್ಯತ್ಯಾಸವನ್ನ ಸ್ವಾಮಿ ಜಗದಾತ್ಮ ಅಂದ್ರು ಬದುಕಲು ಕಲಿಯಿರಿ ಪುಸ್ತಕದಲ್ಲಿ ಹೇಳ್ತಾರೆ. ಬದುಕಲು ಕಲಿಯಿರಿ ಪುಸ್ತಕ ತುಂಬಾ ಅದ್ಭುತವಾದ ಪುಸ್ತಕ, 14-15 ಭಾಷೆಯಲ್ಲಿ ಮುದ್ರಣ ಆಗಿದೆ. ಕನ್ನಡದಲ್ಲಿ ಸಿಗುತ್ತೆ, ನಮ್ಮ ಆಶ್ರಮದಲ್ಲಿ ಬಂದು 150 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಬದುಕಲು ಕಲಿಯಿರಿ, ಅದು ತುಂಬಾ ವೈಜ್ಞಾನಿಕವಾದಂತಹ ವಿಚಾರಗಳೆಲ್ಲ ಸ್ವಾಮಿ ಜಗದಾತ್ಮ ಅಂದ್ರು ಬರೆದಿದ್ದಾರೆ. ತುಂಬಾ ಅದ್ಭುತವಾದ ಪುಸ್ತಕ. ಹಾಗಾಗಿ ಚಿಂತೆ ಮತ್ತೆ ಚಿತೆ ಅಂದ್ರೆ ಎರಡಿಗೆ ಎಷ್ಟು ಚಿಂತೆ ಅನ್ನುವಂಥದ್ದು ಮನುಷ್ಯನ ಸುಡ್ತಾ ಇರುತ್ತೆ. ಎಷ್ಟೋ ಜನ ನೋಡ್ತಿರ್ತಾರೆ ನೋಡಿ, ಎಷ್ಟು ಡಿಪ್ರೆಷನ್ ಹೋಗಿರ್ತಾರೆ, ಚಿಂತೆ ಮಾಡ್ತಾನೇ ಇರ್ತಾರೆ ಯಾವಾಗ್ಲೂ. ಅದು ನಮ್ ಜೀವಂತವಾಗಿ ಸುಡುತ್ತಿರುತ್ತೆ. ಚಿತೆ ಅನ್ನುವಂಥದ್ದು ಸತ್ತ ಹೆಣವನ್ನ ಸುಡುತ್ತೆ ಅಂತ.
ಎರಡರ ಮಧ್ಯೆ ಇರ್ತಕ್ಕಂಥದ್ದು ಒಂದು ಸೊನ್ನೆ, ಸೊನ್ನೆ.
ಸೊನ್ನೆ ಅಷ್ಟೇ.